ಅದಾದಮೇಲೆ ನೀವು ಕೆಳಗಡೆ ಬನ್ನಿ. ಸ್ವಲ್ಪ ಕೆಳಗಡೆ ಬಂದರೆ ಕಾಲು ಆ ಕಡೆ ಈ ಕಡೆ ಕಾಲಿನಲ್ಲಿ ಹೊಡಿಬೇಕು. ಈ ಈ ಥರ ಹೊಡಿ ನೋಡಿ, ಈ ಥರ ಕಂಪ್ಲೀಟಾಗಿ. ಇಲ್ಲಿ ಕಾಫ್ ಮಸಲ್ ಇರುತ್ತೆ, ಅದು ಮೀನು ಖಂಡ ಅಂತಾರೆ, ಅದನ್ನು ಹೊಡಿ. ಅಲ್ಲಿ ವೇರಿಕೋಸ್ ಪ್ರಾಬ್ಲಮ್ ಎಲ್ಲ ಹೊಡಿಬೇಕು. ಆಮೇಲೆ ಈ ಕಾಲು ಹೊಡಿಯಮ್ಮ, ಹೊಡಿಬೇಕು. ಆಮೇಲೆ ಕೈಗಳ ಮೇಲೆ ತಗೊಂಡೋಗಿ ಹಿಂಗೆ ಹಿಂಗೆ ಹೊಡೀರಿ. ಆಮೇಲೆ ಇಲ್ಲಿ ಕಿಡ್ನೀಸ್ ಬ್ಯಾಕ್ ಸೈಡ್ ಕಿಡ್ನೀಸ್ ಹೆಲ್ದಿಯಾಗಿರ್ಬೇಕು ಹಿಂದೆ. ಆಮೇಲೆ ಸಯಾಟಿಕ ಈ ಥರ ಮುಷ್ಟಿ ಹಾಕಿ ಹಾಕ್ಬಿಟ್ಟು ಇಲ್ಲಿ ಹೊಡೀರಿ. ಆ ಹಿಪ್ಸ್ ಮೇಲೆ ಚೆನ್ನಾಗಿ ಹೊಡೀರಿ. ಮೇಲಕ್ಕೆ ಸ್ವಲ್ಪ ಮೇಲಕ್ಕೆ, ಮೇಲೆಯಿಂದ ಆ ಸ್ಪೈನಿಗೆ ಆ ಕಡೆ ಈ ಕಡೆ, ಅಲ್ಲೇ ಸಯಾಟಿಕ ನರು ಡಿವೈಡ್ ಆಗೋದು, ಆ ಕಾಲ್ ಕಡೆ ಈ ಕಾಲ್ ಕಡೆ. ಆ ಸೈನಸ್ ಆ ಸಯಾಟಿಕ ನರು ಬರೋದು ಬ್ರೈನಿಂದ ಬರುತ್ತೆ ರೀ. ಸಯಾಟಿಕ ಪ್ರಾಬ್ಲಮ್ ಬರೋದು ಬೇಡ. ಈ ಥರ ಹೊಡಿಬೇಕು. ಇದು ತಲೆಯಿಂದ ಹಿಡ್ಕೊಂಡು ಕಾಲು ತನಕ ನಾಡಿ ಶುದ್ಧಿ ಆಯಿತು. ಇವಾಗ ಏನು ಮಾಡೋಣ ಅಂದರೆ, ಇವಾಗ ಸ್ವಲ್ಪ ಎಕ್ಸಸೈಸ್ ಮಾಡೋಣ. ಹಿಂಗೆ ಇಟ್ಕೊಳ್ಳಿ, ಕಾಲು ಮೇಲೆ ಕೆತ್ತಿ, ಈ ಕಾಲು ಎತ್ತಿ ಪೂರ್ತಿ ನಿಂತುಕೊಂಡು ಮಾಡೋ ಪವನ ಮುಕ್ತಾಸನ ಅಂತಾರೆ ಇದನ್ನು. ಮೇಲೆ ಮೇಲಕ್ಕೆ ಪೂರ್ತಿ ಮೇಲಕ್ಕೆ ಉಸಿರು ತಗೊಳ್ತಾ ಬಿಡ್ತಾ, ಅದು ಮತ್ತೋಗ್ಬಾರ್ದು. ಪ್ರಾಣಾಯಾಮ ಆಗಲೇಬೇಕು ಆಸನ ಜೊತೆ. Breathe in, breathe in, breathe out. ಇದಾದಮೇಲೆ ಸ್ವಲ್ಪ ಇದು.